ಮುಖದಲ್ಲಿ ಪಿಗ್ಮೆಂಟೇಷನ್ ಇದೆ, ಅದು ಯಾವುದೇ ರೀತಿ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಇದೆ, ಅಯ್ಯೋ ಗ್ಲೋನೇ ಇಲ್ಲ ಹೇಮಾ, ಹೈಡ್ರಾ ಫೇಶಿಯಲು ಬೇರೆ ಬೇರೆ ಥರ ಫೇಶಿಯಲ್ಸ್ ಎಲ್ಲ ಮಾಡ್ತೀವಿ, ಒಂದೆರಡು ದಿನ ಚೆನ್ನಾಗಿರುತ್ತೆ, ಮತ್ತೆ ಯಥಾಸ್ಥಿತಿ, ಯಾಕೆ ಈ ಥರ ಆಗುತ್ತೆ ಅನ್ನೋರಿಗೆ ಪ್ರತಿಯೊಂದು ವಿಷಯನೂ ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಪುಟ್ಟ ಪುಟ್ಟ ವಿಷಯನೂ. ಏನು ಅಂದರೆ, ಇವತ್ತು ನಾನು ಬಳಸಿರೋ ಎರಡು ವಸ್ತು, ಅದರಲ್ಲಿ ಒಂದು ವಸ್ತು ವಿಷಯ ಮಾತ್ರ ಇವಾಗ ನಾನು ಇಂಟ್ರಡಕ್ಷನಲ್ಲೇ ಹೇಳ್ಬಿಡ್ತೀನಿ. B9 ಹೆಚ್ಚೆಚ್ಚವಾಗಿದೆ ಅದರಲ್ಲಿ, ಫ್ಲೋಲೇಟ್ ಅಂತ ಹೇಳ್ತೀವಿ ವಿಟಮಿನ್. ಅದು ನಮ್ಮ ಸ್ಕಿನ್ನಲ್ಲಿರೋ ಸೆಲ್ಸ್ನ, not only in the face, ನಾನು ಹೇಳ್ತಿರೋದು ಸ್ಕಿನ್ನಲ್ಲಿರೋ ಸೆಲ್ಸ್ನ ಒಂದೊಂದು ರೀಜನ್ರೇಷನ್ ಮಾಡುತ್ತೆ. ಸ್ಕಿನ್ನು ರಿಯಾಕ್ಟಿವ್ ಅಂದರೆ ಆ್ಯಕ್ಟಿವ್ ಆಗದೆ ಇರುವಾಗಲೇ ನಮಗೆ ಗ್ಲೋ ಇರಲ್ಲ, ಹೊಳಪಿರಲ್ಲ, ಮುಖದಲ್ಲಿ ಒಂಥರ ಶೈನಿಂಗ್ ಇರಲ್ಲ, ಡಲ್ನೆಸ್ ಇರುತ್ತೆ, ಪಿಗ್ಮೆಂಟೇಷನ್ ಬರುತ್ತೆ. ಸೊ ಅಂಥ ಒಂದೊಂದು ಸೆಲ್ಲು ಕಣಗಳನ್ನು ಅದು ರೀಜನ್ರೇಷನ್ ಮಾಡುತ್ತೆ. ಅಂಥ ವಸ್ತುನ ಇವತ್ತು ತಂದಿದ್ದೀನಿ. ಹೇಮಾ ದುಬಾರಿ ಬೆಲೆನ? ಖಂಡಿತವಾಗ್ಲೂ ಇಲ್ಲ ರೀ, ಒಂದು 20 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ಅರ್ಧ ಕೆ ಜಿಲಿ ನೀವು, ಆಯಿತಾ? ಪ್ರತಿದಿನ ಅದನ್ನು ಬಳಸದೆ ಹೋದ್ರೂ ವಾರಕ್ಕೆ 3 ದಿನ ಕಡ್ಡಾಯ ನಿಮ್ಮ ಅಡುಗೆ ಮನೇಲಿ ಆ ವಸ್ತುನ ಇಂಟೇಕ್ ಮಾಡ್ತಾ ಬನ್ನಿ, ಲೇಪನ ಮಾಡ್ತಾ ಬನ್ನಿ. ಯಾವುದದು ಹೇಮ ಒಂದೊಂದು ಸೆಲ್ಸ್ನು ರೀಜನ್ರೇಟ್ ಮಾಡೋದು ಅಂದರೆ ಇವತ್ತಿನ ವೀಡಿಯೋ ಶೇರ್ ಮಾಡ್ತೀನಿ. ಇವಾಗ ಒಂದೊಂದು ಸೆಲ್ಸು ರೀಜನ್ರೇಟ್ ಆದಾಗಲೇ ಅದರ ಹೊಳಪು ನಿಮಗೆ ಗೊತ್ತಾಗೋದು ಅಲ್ವಾ? So welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ನೋಡ್ತೀರಿ ಏನು ಮಾಡಬೇಕು ಹೇಳಿ? ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಅಂತ ಒತ್ತಿ. ನಾನು ಹೇಳೋದೇ ಬೇಡ, ಸುಮಾರು ಜನ ಲೈಕ್ ಶೇರ್ ಮಾಡ್ತಾನೆ ಇದ್ದೀರಾ, thank you so much ಅಂತ ಹೇಳ್ತಾ, ನೀವಿಷ್ಟು ಪ್ರೀತಿ ನನ್ನ ಚಾನಲ್ ಮೇಲೆ ನನ್ನ ಮೇಲೆ ಇಟ್ಟಿರುವಾಗ ಅದನ್ನು ನಾನು ಉಳಿಸ್ಕೊಂಡೇ ಉಳಿಸ್ಕೊಳ್ತೀನಿ ಅಂತ ಒಂದೊಂದು ಸೆಲ್ನು ಆ್ಯಕ್ಟಿವ್ ಮಾಡುತ್ತೆ ಇದು. ಒಂದೊಂದು ಚಾಲೆಂಜ್ ಮಾಡಿ ಹೇಳ್ತೀನಿ ಅದು, ಆಯಿತಾ? ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ. ಇವತ್ತಿನ ವೀಡಿಯೋ ನೋಡಿ ಯಾವ್ದು ರೆಡಿ ಮಾಡ್ಕೊಂಬಂದಿದ್ದೀನಿ. ಎಲ್ಲ ನಿಮ್ಮ ಮನೇಲಿರೋ ಐಟಮ್, ನೀವು ಹೊರಗಡೆ ಹೋಗಿ ಏನು ತೊಗೊಂಡು ಬರೋದು ಬೇಡ, ಎಲ್ಲ ಮನೇಲಿರೋ ಐಟಮ್, ಓಕೆನಾ? ನೋಡ್ಕೊಂಬಂದ್ಬಿಡಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಒಂದೊಂದು ಸೆಲ್ಲು ಆ್ಯಕ್ಟಿವ್ ಆಗುತ್ತೆ ಇದು ಮಾಡೋದ್ರಿಂದ, ಇನ್ಕ್ಲೂಡಿಂಗ್ your face. Friends, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ. ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ ಇದೆ ಚಿಯಾ ಸೀಡ್ಸಲ್ಲಿ, ಓಕೆ? ಸೊ ಇದನ್ನು ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ. ಅದಕ್ಕೆ ಕಾಯಿಸಿರೋ ಹಾಲು, ಇವಾಗ 1 ಚಮಚ ನೀವು ಚಿಯಾ ಸೀಡ್ಸ್ ತೊಗೊಂಡ್ರೆ 1.5 ಚಮಚ 2 ಚಮಚದಷ್ಟು ಹಾಲು, ಹಸಿ ಹಾಲೆಲ್ಲ ಕಾಯಿಸಿರೋದು, ಕಾಯಿಸಿ ಆರಿಸಿರೋ ಹಾಲು, ಓಕೆ? ಇದೊಂದು 10ರಿಂದ 15 ನಿಮಿಷ ನೆನೆ ಹಾಕ್ಕೊಳ್ಬೇಕು, ಓಕೆನಾ? ಕಂಪ್ಲೀಟಾಗಿದ್ದು 10ರಿಂದ 15 ನಿಮಿಷ ನೆನೆ ಹಾಕ್ಕೊಳ್ತೀನಿ. ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲೊಂದು ಐರನ್ ತವ ತೊಗೊಂಡಿದ್ದೀನಿ. ಇಲ್ಲಿ ಸುಮಾರು 1 ಚಮಚ ಹೆಸರು ಕಾಳು ಗ್ರೀನ್ ಗ್ರಾಮ್ ಅಂತಾರೆ. ಗ್ರೀನ್ ದಾಲ್ ಅಂದರೆ ಹೆಸರು ಬೇಳೆ, ನಾನು ಗ್ರೀನ್ ಗ್ರಾಮ್ ದಾಲ್ ಅಂತ ಹೇಳ್ತಿದ್ದೀನಿ, ಆಯಿತಾ?
ಇದು ಹೆಸರು ಕಾಳು 1 ಚಮಚ ತೊಗೊಂಡಿದ್ದೀನಿ. ಬೇಳೆ ತೂರ್ ದಾಲ್ ಅಂತ ಹೇಳ್ತಾರೆ, ನೀವು ಅಡುಗೆಗೆಲ್ಲ ಬಳಸ್ತೀರಲ್ಲ ಅದೇ ತೊಗರಿಬೇಳೆ. ಹೆಸರು ಕಾಳಿಗೆ ಅರ್ಧದಷ್ಟು ರೈಸ್, ಅದು ಅನ್ಪಾಲಿಶ್ಡ್ ರೈಸ್ ಆದರೆ ಇನ್ನೂ ಚೆನ್ನಾಗಿರುತ್ತೆ, ಒಳ್ಳೆಯದು. ಓಕೆ, ಊಟದ ಅಕ್ಕಿ, ದೋಸೆ ಅಕ್ಕಿ, ಇಡ್ಲಿ ಅಕ್ಕಿ ಆಗಲ್ಲ, ಬಾಸ್ಮತಿ ಅಕ್ಕಿ ಆಗಲ್ಲ, ಜೀರಾ ರೈಸ್ ಆಗಲ್ಲ. ನೀವು ನಾರ್ಮಲ್ ಡೈಲಿ ಯೂಸ್ ಮಾಡೋ ಸೋನಾ ಮಸೂರಿ ಅಕ್ಕಿ, ಇದು ಅನ್ಪಾಲಿಶ್ಡ್ ನಾನು ಯೂಸ್ ಮಾಡ್ತಿರೋದು. ಎಷ್ಟು ತೊಗರಿಬೇಳೆ ತೊಗೊಂಡಿದ್ದೀನೋ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಮಸೂರ್ ದಾಲ್, ಅಂದರೆ ಮೈಸೂರು ಬೇಳೆ. ನಮ್ಮ ಸೌತಲ್ಲಿ ಸ್ವಲ್ಪ ಇದು ಕಮ್ಮಿ ಉಪಯೋಗಿಸೋದು, ನಾರ್ತಲ್ಲಿ ಇದನ್ನು ಜಾಸ್ತಿ ಉಪಯೋಗಿಸ್ತಾರೆ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕಾಗತ್ತೆ. ಐರನ್ ಬಾಣಲಿನೇ ಆಗಬೇಕು ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್ ನೋಡಿ, ಇದು ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೈಸೂರು ಬೇಳೆ ಇದೆ, ಹೆಸರು ಕಾಳಿದೆ, ತೊಗರಿ ಬೇಳೆ ಇದೆ, ಅಕ್ಕಿ ಇದೆ. ಪ್ರಮಾಣ ನಾನು ಹೇಳಿದ್ದೀನಿ. ಇದನ್ನೇ ನೀವು ಎಷ್ಟು ಎಷ್ಟು ವರ್ಷ ಬೇಕಾದ್ರೂ ಇಟ್ಕೊಳ್ಬೋದು, ಸ್ಟೋರ್ ಮಾಡಿ. ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ. ಓಕೆ, ಈ ಎಲ್ಲ ನಾನು ಬಳಸಿರೋದ್ರಲ್ಲೂ ಆ್ಯಂಟಿ ಆಕ್ಸಿಡೆಂಟ್ ಇದೆ. ಸ್ವಲ್ಪ ಹೀಟ್ ಜಾಸ್ತಿನೇ ಇರುತ್ತೆ. ಈಗ ಆಫ್ ಮಾಡ್ಬಿಟ್ಟಿದ್ದೀನಿ, 2 to 3 seconds. Okay friends, ಈಗ ಮಿಕ್ಸರು ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಇದನ್ನು ಜಾಸ್ತಿ ಬೇಕಾದ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆ, ಮಲ್ಬಟ್ಟೆ ಇದ್ದರೆ ಅದರಲ್ಲಿ ಇದು ಮಾಡ್ಕೊಳ್ಳಿ. ಇದು ನಾನು ಫೈನ್ ಪಾರ್ಟಿಕಲ್ಸ್ನ ಇದರಲ್ಲಿ ತಗೊಳ್ತೀನಿ. ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ಇನ್ನೊಂದು ಸಲ ಇದು ಮಾಡ್ಕೊಳ್ತೀನಿ. ಆಯಿತಾ? ಅಂದರೆ ನೈಸ್ ಶ್ರೀಗಂಧದ ಥರ ಇರಬೇಕು ಹಿಟ್ಟು. ಇದಕ್ಕೇನು ಮಿಕ್ಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಈಗ 10 ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ಸೋಕಾಗಿ ಗಟ್ಟಿಯಾಗಿದೆ ಅಲ್ವಾ. ಇದನ್ನು ಹಾಕಿದ್ದೀನಿ. B9 ಅಂತ ಒಂದು ಎನ್ಸೈಮು ಪಿಗ್ಮೆಂಟೇಷನ್ಗೆ ರಾಮಬಾಣ. ಸೊ ಅದರಿಂದನೇ ಅದು ಬೀಟ್ರೂಟಲ್ಲಿ ಮಾತ್ರ ನಿಮಗೆ ಸಿಗೋದು. ಒಂದು ಚಿಕ್ಕ ಗಾತ್ರದ ಬೀಟ್ರೂಟ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಸೈಜಲ್ಲಿ ಒಂದು ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆ ಸ್ಟಾರ್ಚಲ್ಲಿ ನಮಗೆ ಶುಗರ್ ಕಂಟೆಂಟ್ ಇದೆ, ಅದು ಸ್ಕಿನ್ಗೆ ತುಂಬ ಒಳ್ಳೆಯದು. ಮತ್ತು ಆ ಸ್ಟಾರ್ಚಲ್ಲಿ ಆ್ಯಂಟಿ ಆಕ್ಸಿಡೆಂಟು ಯಥೇಚ್ಛವಾಗಿದೆ. ಪಿಗ್ಮೆಂಟೇಷನ್ಗೆ ರಾಮಬಾಣ. ಬೀಟ್ರೂಟು ಪಿಗ್ಮೆಂಟೇಷನ್ಗೆ ರಾಮಬಾಣ ಅಂತ ಹೇಳ್ತೀನಿ. ಈ ಬೀಟ್ರೂಟ್ಗೆ ಕಲರ್ ಬಂದಿದೆ ನೋಡಿ, ಅದು ಪಿಗ್ಮೆಂಟೇಷನ್ನ ಬುಡದಿಂದ ತೆಗೆಯುತ್ತೆ. ಸೊ ಚಿಯಾ ಸೀಡ್ಸ್ ಇದೆ, ಹಾಲಿದೆ, ಕಾಯಿಸಿರೋ ಹಾಲು. ಇದನ್ನು ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ತೀನಿ. ಈಗ ಇದು ಬ್ಲೆಂಡ್ ಆಗಿದೆ. ಈಗ ನಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ತೀನಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಒಂದು ದಿನ.
ಒಂದು ದಿನ ಅಷ್ಟೆ. ಕಲರ್ ನೋಡಿ, ನ್ಯಾಚುರಲ್ ಕಲರು, ನಾವು ಯಾವುದೂ ಕಲರ್ ಆ್ಯಡ್ ಮಾಡಿಲ್ಲ. ಕಲರ್ ನೋಡಿ, ನ್ಯಾಚುರಲ್ ಕಲರು, ನಾವು ಯಾವುದೂ ಕಲರ್ ಆ್ಯಡ್ ಮಾಡಿಲ್ಲ ಆಯಿತಾ. ಇವಾಗ ಇದನ್ನು ಕಲಿಸ್ಬೇಕಲ್ಲ, ಇದಕ್ಕೆ ಏನು ಯೂಸ್ ಮಾಡ್ತೀನಿ ಅಂದರೆ ಯಾವುದು ನೀರು ಹಾಲು ಏನೂ ಹಾಕಬಾರ್ದು ಫ್ರೆಂಡ್ಸ್. ಇದರಲ್ಲೇ ಓಕೆ, ಪರ್ಫೆಕ್ಟಾಗಿದೆ. ಓಕೆ, ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಫಸ್ಟು ಮುಖನ ಹಸಿ ಹಾಲಲ್ಲಿ ವೈಪ್ ಮಾಡಿರಬೇಕು ಆಯಿತಾ. ಲೇಪನ ಏನು ಮಾಡಿದೆ ಅಂತ ನೋಡಿದ್ರಿ ಅಲ್ವಾ. ಫಸ್ಟು ಈ ಮಾಸ್ಕ್ನ ಅಪ್ಲೈ ಮಾಡಬೇಕು ನಾವು. ನೋಡಿ, ಮುಖನ ಕಡ್ಡಾಯ ನೀವು ಹಸಿ ಹಾಲಲ್ಲಿ ಕ್ಲೀನ್ ಮಾಡಿರಬೇಕು ಆಯಿತಾ. ನೀಟಾಗಿ ಈ ಲೇಪನ ಅಪ್ಲೈ ಮಾಡಿಬಿಡೋಣ. ಸ್ವಲ್ಪ ನಾನೊಂದು 5 ನಿಮಿಷ ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಚಿಯಾ ಸೀಡ್ಸು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಆಲೂಗೆಡ್ಡೆಯಲ್ಲಿ ಎನ್ಸೈಮ್ ಇದೆ, ಪಿಗ್ಮೆಂಟೇಷನ್ ತೆಗೆಯುವಂಥದ್ದು ಶಕ್ತಿ ಇದೆ ಅದಕ್ಕೆ ಆಯಿತಾ. ನಮ್ಗೆ ಆಲೂಗೆಡ್ಡೆ ರಸ, ಆಲೂಗೆಡ್ಡೆ ಸ್ಟಾರ್ಚ್ ಎರಡೂ ಇದೆ ಇದರಲ್ಲಿ. ಕ್ವಾಂಟಿಟಿ ನೋಡ್ಕೊಳ್ಳಿ ಆಯಿತಾ. ನಮಗೆ ಮೇಯ್ನ್ ಅದರ ರಸ ಬೇಕು. ಸೊ ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಒಂದು 5 ಮಿನಿಟ್ಸ್ ಹೀಗೆ ಇರಲಿ, ಆಮೇಲೆ ನಾನು ಹೇಳ್ತೀನಿ ಏನು ಮಾಡೋದು. ಒಂದು 5 ನಿಮಿಷ ಹೀಗೆ ಇರಲಿ, ಫ್ರಿಜ್ಜಲ್ಲಿ ಇಟ್ಟಿದೆ. ಓಕೆ, ಆಲೂಗೆಡ್ಡೆಯಲ್ಲಿ ಕ್ಯಾಟಿಚೋಲೇಸ್ ಅಂತ ಒಂದು ಎನ್ಸೈಮ್ ಇದೆ. ಅದು ಡೈರೆಕ್ಟಾಗಿ ಹೋಗಿ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಈಗಾಗಲೇ ನಾನು ಸುಮಾರು ಸಲ ಎಲ್ಲ ವೀಡಿಯೋಸಲ್ಲಿ ಹೇಳಿದ್ದೀನಿ, ಮೆಲಾನಿನ್ ಪ್ರೊಡಕ್ಷನ್ ಆದ್ರೇ ನಮ್ಮ ಸ್ಕಿನ್ ಕಪ್ಪಗಾಗೋದು, ನಮಗೆ ಪಿಗ್ಮೆಂಟೇಷನ್ ಆಗೋದು, ಅದು ಹೆಂಗೆ ಹೆಂಗೆ ಸ್ಪ್ರೆಡ್ ಆಗುತ್ತೋ ಹಾಗಂಗೆ ನಮಗೆ ಬಂಗು ಜಾಸ್ತಿ ಆಗೋದು. ಸೊ ನಮ್ಮ ಉದ್ದೇಶ, ನಮ್ಮ ಗುರಿ ಪಿಗ್ಮೆಂಟೇಷನ್ನ ಸ್ಟಾಪ್ ಮಾಡೋದು, ಅದರ ಪ್ರೊಡಕ್ಷನ್ನ ಝೀರೋ ಮಾಡೋದು. ಸೊ ಇಂಟೇಕ್ ಆಗಿರ್ಬೋದು ಅಥವಾ ಔಟ್ ಅಪ್ಲಿಕೇಶನ್ ಆಗಿರ್ಬೋದು. ಓಕೆ, ಖಾಲಿ ಹೊಟ್ಟೆಲಿ ನೀವು ನಲ್ಲಿಕಾಯಿ, ಕರ್ಬೇವಿನ ಸೊಪ್ಪು ತಿನ್ನಿ. ಅಕಸ್ಮಾತ್ ನಿಮಗೆ ಶುಗರು, BP ಏನಾರು ಇತ್ತು ಅಂದರೆ ನಿಮ್ಮ ಡಾಕ್ಟರ್ನ ಒಂದು ಸಲ ಕನ್ಸಲ್ಟ್ ಮಾಡಿ ತಗೊಳ್ಳಿ, ಆ ಥರ ಏನೂ ತೊಂದರೆ ಇಲ್ಲ. ಸೊ ಅದನ್ನು ನಾನು ಪ್ರತಿದಿನ ಆ್ಯಂಟಿ ಆಕ್ಸಿಡೆಂಟ್ ಖಾಲಿ ಹೊಟ್ಟೆಲಿ ನಿಮ್ಮ ಮೈಗೆ ಸೇರಲೇಬೇಕು, ಐದರ್ ಪಿಗ್ಮೆಂಟೇಷನ್ ಇರಲಿ ಇಲ್ಲದೇ ಇರಲಿ. ಓಕೆ, ಇದೊಂದು 5 ನಿಮಿಷ ಆಗಲಿ, ಆಮೇಲೆ ಸಿಗ್ತೀನಿ. ಈಗ 5 ನಿಮಿಷ ಆಗಿದೆ. ಆಲೂಗೆಡ್ಡೆಯಲ್ಲಿ ನಮಗೆ ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಇದೆ ಆಯಿತಾ. ಸೊ ರಿಚ್ ಇನ್ ವಿಟಮಿನ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಆಲೂಗೆಡ್ಡೆ. ಸೊ ಇದೇನಿದೆಯೋ 5 ಮಿನಿಟ್ಸ್ ಇರಬೇಕು ಈ ಥರ. ಅಂದರೆ ನಿಮಗೆ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ನಾನು ಪ್ಯಾಚ್ ಟೆಸ್ಟ್ ಮಾಡಿಕೊಡಿ ಅಂತ ಹೇಳ್ತೀನಿ. ನೋಡಿ, ಈಗ ಇದನ್ನು ಮಸಾಜ್ ಮಾಡ್ತಾ ಬನ್ನಿ. ಆ ಜ್ಯೂಸ್ ಎಲ್ಲ ಒಳಗಡೆ ಸೆಗ್ರಿಗೇಟ್ ಆಗಬೇಕು, ಅಲ್ಲಿವರೆಗೂ ಮಸಾಜ್ ಮಾಡ್ಕೊಳ್ಳಿ.
ಆಯಿತಾ? ಮಸಾಜ್ ಮಾಡಿದ್ಮೇಲೆ ಈಗ ಪ್ಯಾಕ್ ಏನು ಮಾಡಿದ್ವಿ, ಪ್ಯಾಕ್ ಹಾಕ್ತಾ ಬರೋಣ. ಆಯಿತಾ? ನೋಡಿ, ಕಂಪ್ಲೀಟಾಗಿ ಎಲ್ಲ ಪ್ರೋಟೀನು ವಿಟಮಿನ್ಸು ಯಥೇಚ್ಛವಾಗಿ ತುಂಬಿರೋ ನಮ್ಮ ಪ್ಯಾಕ್ ಇದು. ಇದನ್ನು ಜಾಸ್ತಿ ಮಾಡಿಟ್ಕೊಂಡು ನೀವು ಮೊಸರಲ್ಲಿ ಸಹ ಇದನ್ನು ಕಲಿಸ್ಬೋದು. ಆಯಿತಾ? ಅದು ಐರನ್ ಪಾತ್ರೆಯಲ್ಲೇ ನಾವು ಫ್ರೈ ಮಾಡಬೇಕಾಗತ್ತೆ, ಸೀಸಬಾರ್ದು, ಸಿಮ್ಮಲ್ಲಿರಲಿ. ಓಕೆ, ಇದೊಂದು 8 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಎಕ್ಸಲೆಂಟ್ ಬ್ಲೀಚ್ ಇದೆ ಆ್ಯಕ್ಚುಲಿ. ನಾನು ಏನೇನು ಪೌಡರ್ಸ್ ಮಾಡಿ ಹಾಕ್ತಾಯಿದ್ದೀನೋ, ನಾನಿಲ್ಲಿ ಬೀಟ್ರೂಟ್ ರಸ ಇತ್ತು ಅಂತ ಬೀಟ್ರೂಟ್ ರಸದಲ್ಲೇ ಹಾಕಿದೆ. ಈಗಾಗಲೇ ಹೇಳಿದೆ, ಬೀಟ್ರೂಟಲ್ಲಿ ನಮಗೆ B9 enzyme ಇದೆ, ಪಿಗ್ಮೆಂಟೇಷನ್ನ ರೆಡ್ಯೂಸ್ ಮಾಡುತ್ತೆ, ಸ್ಕಿನ್ ಗ್ಲೋ ಮಾಡುತ್ತೆ ಅಂತ. ಓಕೆ, ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Okay, ಇದು ಒಂದು 8 ನಿಮಿಷ ಆಗಲಿ, ಆಮೇಲೆ ಸಿಗ್ತೀನಿ. ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಜನರಲಾಗಿ ಸ್ಪೀಕಿಂಗ್, ನಾರ್ಮಲಾಗಿ ಮಾತಾಡೋದಾದರೆ ಇದರಲ್ಲಿ ಏನು ಉಪಯೋಗಿಸಿದ್ದೀನಿ ಅಂತ ಪ್ಯಾಚ್ ಟೆಸ್ಟ್ ಹೇಮಾ ಅಂತ ಕೇಳ್ಬೋದು ಕೆಲವರು. ಬಟ್ ನಾವು ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿದ್ದೀವಿ ಅಲ್ವಾ? ಸೊ ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗದೇ ಇರ್ಬೋದು, ಅಥವಾ ಕೆಲವರು ಬೇರೆ ಥರನೂ ಸೆನ್ಸಿಟಿವ್ ಇರ್ಬೋದು ಸ್ಕಿನ್ಗೆ. ಸೊ ಅದರಿಂದ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋದು ಬೆಟರ್. ಓಕೆ, ಒಂದು 8 ನಿಮಿಷ ಆದಮೇಲೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ 10 ಮಿನಿಟ್ಸ್ ಆಗಿದೆ. ಇದಕ್ಕೆ ಆಲಮ್ ಏನೂ ಹಾಕಬಾರ್ದು, ಓಕೆನಾ? ಫುಲ್ ಆರ್ಗ್ಯಾನಿಕಲ್ಲಿ ಮಾಡಿದ್ದೀನಿ ಇದನ್ನು, ನ್ಯಾಚುರಲಾಗಿ ಬ್ಲೀಚಿಂಗು, ನಾ ಹೇಳ್ದಂಗೆ ಆಲೂಗೆಡ್ಡೆ. ಓಕೆನಾ? ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ತೀನಿ. ನಾ ಹೇಳ್ದಂಗೆ B9 ಏನಿದೆಯೋ ನಮ್ಮ ಬೀಟ್ರೂಟಲ್ಲಿ, ಬೀಟ್ರೂಟ್ ಕಲರ್ ಎಲ್ಲೂ ಬರಲ್ಲ, ಸ್ಕಿನ್ ಮೇಲೆ ಬಂದಿದೆಯಾ ನೋಡಿ. ಸೊ ನಿಮಗೆ ನ್ಯಾಚುರಲಾಗಿ ಬ್ಲೀಚ್ ಮಾಡುತ್ತೆ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಡ್ತೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಈ ಥರ ನೀವು ವಾರದಲ್ಲಿ ಅಟ್ಲೀಸ್ಟ್ 2ರಿಂದ 3 ದಿನ ಇದು ಮಾಡ್ಕೊಳ್ಬೋದು ನೀವು. ಯಾಕೆಂದರೆ ಇದರಲ್ಲಿ ಯಾವುದೇ ಮುಲತಿ ಇಲ್ಲ, ನಮ್ಗೆ ಸೂಟ್ ಆಗಲ್ಲ, ಯಾವುದೇ ಆಲಮ್ ಇಲ್ಲ, ನಮ್ಗೆ ಇನ್ಫೆಕ್ಷನ್ ಆಗುತ್ತೆ ಅನ್ನೋದಕ್ಕೆ ಅಲ್ವಾ, ಯಾವುದೇ ನಲಪ ಮರಾಠಿ ಕೇರಳಟಿ ಆಯಿಲ್ ಇಲ್ಲ. ಸೊ ನ್ಯಾಚುರಲಿ ಯಾವ ರೀತಿ ಸ್ಕಿನ್ ಬ್ಲೀಚ್ ಮಾಡಿಕೊಂಡು ಪಿಗ್ಮೆಂಟೇಷನ್ ವಾಸಿ ಮಾಡೋದ್ರಲ್ಲಿ ಎತ್ತಿದ ಕೈ ಬೀಟ್ರೂಟ್, ಆಲೂಗೆಡ್ಡೆ, ಚಿಯಾ ಸೀಡ್ಸ್ ಮತ್ತು ಹಾಲು. ಫೈನ್. ಮತ್ತು ನಾನು ಯೂಸ್ ಮಾಡಿರೋ ಪ್ರತಿಯೊಂದು ದಾಲು ಆ್ಯಂಟಿ ಆಕ್ಸಿಡೆಂಟ್. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ಅದು ಪಿಗ್ಮೆಂಟೇಷನ್ಗೆ ಏನು ಎಫೆಕ್ಟ್ ಕೊಡುತ್ತೆ, ಸ್ಕಿನ್ಗೆ ಏನು ಎಫೆಕ್ಟ್ ಕೊಡುತ್ತೆ ಅಂತ. ಅದನ್ನು ಮೊಸರಲ್ಲಿ ಕಲಸಿ ನೀವು ಯಾವಾಗ ಬೇಕೋ ಆವಾಗ ಫೇಸ್ ಪೌಡ್ರಾಗಿ ಯೂಸ್ ಮಾಡ್ಬೋದು, ಫೇಸ್ ಪ್ಯಾಕ್ ಥರ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ ಆಲ್ ಅಂತ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me know. Thank you for watching. ಹೋಗ್ಬಲ್ಲ.